ಒಟ್ಟು ಮೇಂಟೆನ್ಸ್ ಚೆನ್ನಾಗಿದೆ ಗಾಡಿ ಭಾರತ್ ಬೆಂಜ್. ಶೋರೂಮಲ್ಲಿ ಮಾಡಿದ್ರೆ ಅಕಸ್ಮಾತ್ ಮುಂದೆ ಏನೋ ತೊಂದರೆ ಬಂದ್ರು ವ್ಯಾರಂಟಿ ಕ್ಲೈಮ್ ಆಗುತ್ತೆ. ಸ್ಟಾರ್ಟಿಂಗ್ ಬಿಟ್ಟಿದ ತಕ್ಷಣ ಯಾರು ತಗೊಳ್ಳಲ್ಲ.
ಹಾಂ
ಒಂದು ವರ್ಷ ಗಾಡಿ ರನ್ ಆದರೆ ಆ ಗಾಡಿದ ಏನಂತ ಫುಲ್ ಮಾಹಿತಿ ಗೊತ್ತಾಗುತ್ತೆ, ಅವಾಗ ತಗೊಂತಾರೆ ಗಾಡಿ. 24 ಅವರ್ಸ್ AC ಹಾಕಿರ್ತೀನಿ ನಾನು.
ಹಾಂ
ಗಾಡಿ ರನ್ ಆಯ್ತು ಅಂದರೆ ಅವಾಗ AC ಹಾಕಿರ್ತೀನಿ. ಎಕ್ಸಾಂಪಲ್ ಬೇರೆ ಗಾಡಿಗೆ ಇವಾಗ ಒಂದು ಕೆಲಸ ಮಾಡಿಸಿದ್ರೆ 3 ತಿಂಗಳಿಗೆ ಹೋಗ್ಬೋದು, ಇದ್ರಾಗ ಅಷ್ಟು ಬೇಗ ಹೋಗಲ್ಲ ಪಾರ್ಟ್ಸ್.
ಹಾಂ.
ಇದು ಬಂದು BharatBenz 16 wheeler 4828. ಇದರಲ್ಲಿ 7.2 ಲೀಟರ್ ಅಂದರೆ 7200 cc 6 cylinder engine, 281 horse power, 1100 newton meter torque ಇದೆ. 47,500 kg total gross vehicle weight ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ ಸತೀಶ್ ಭಾಯ್ ಅವರು. Welcome bye.
Hi ಎಲ್ಲರೂ ನಮಸ್ಕಾರ.
ಇದು ಭಾರತ್ ಬೆಂಜಲ್ಲಿ ಯಾವುದು?
ಭಾರತ್ ಬೆಂಜಾಗೆ 4828 16 ವೀಲರ್.
ಅಂದರೆ ಎಷ್ಟು ವರ್ಷ ಆಯ್ತು ಇದು ಬಂದು?
ಇದು ಬಂದು 1 ಇಯರ್ 8 ಮಂತ್ಸ್ ಆಯಿತು.
ಅಂದರೆ ನೀವೇ ಓಡಿಸ್ತಿರೋದಾ ಬಂದಾಗಿಂದ?
ಇಲ್ಲ, ಒಂದು 8 ಮಂತ್ಸ್ ಬೇರೆ ಓಡಿಸಿದ್ರೆ ನಾನು ಒಂದು ಇಯರಿಂದ ಓಡಿಸೋದೆ ನಾನು.
ನೀವು ಅದಕ್ಕೆ ಮೊದಲೇ ಏನು ಮಾಡ್ತಿದ್ರಿ?
ಅದಕ್ಕಿಂತ ಮುಂಚೆ ಲಾರಿನ ಓಡಿಸ್ತಿದ್ದು, ನಾವು ಬೇರೆ ಕಂಪ್ನಿಯಾಗಿದ್ವಿ.
ಹಾಂ ಹಾಂ
ಈ ಗಾಡಿಗೆ ಬಂದು ಹೊಸ್ದಾಗಿ ಬಂದಾಗಿಂದ 1 ಇಯರಿಂದ ಓಡಿಸ್ತೀವಿ ಗಾಡಿನ.
ಹಾಂ
ನಾವು ಭಾರತ್ ಬೆನ್ಸು, ಲೈಲ್ಯಾಂಡು, ಟಾಟಾ ಎಲ್ಲ ಓಡಿಸಿದ್ವಿ.
ಹಾಂ ಹಾಂ.
ಈ ಗಾಡಿಗೆ ಬಂದು 1 ಇಯರ್ ಆಯಿತು.
ನೀವು ಭಾರತ್ ಬೆಂಜ್ಗಿಂತ ಮೊದಲು ಯಾವ ಗಾಡಿ ಓಡಿಸ್ತಾ ಇದ್ರಿ?
ಭಾರತ್ಕಿಂತ ಮುಂಚೆ ಮೊದಲು ಬಸ್ಸಲ್ಲಿದ್ವಿ.
ಯಾವ ಬಸ್ಸು?
ಇದು ಶಿವಮೊಗ್ಗ, ಚಿತ್ರದುರ್ಗ.
ಗೌರ್ಮೆಂಟ್ ಬಸ್ಸಾ?
ಇಲ್ಲ, ಪ್ರೈವೇಟ್.
ಅಂದರೆ ಸ್ಲೀಪರ್ ಬಸ್ಸಾ?
ಸ್ಲೀಪರ್ ಅಲ್ಲ, ನಾರ್ಮಲ್ ಸಿಟಿ ಓಡಾಡೋದು.
ಹಾಂ ಹಾಂ.
ನಾರ್ಮಲ್ ಬಸ್ಸಲ್ಲಿ ಡ್ಯೂಟಿ ಮಾಡ್ತಿದ್ವಿ ಫಸ್ಟ್.
ಅದು ಚೆನ್ನಾಗಿ ಅನಿಸ್ಲಿಲ್ವಾ?
ಅದು ಲಾಕ್ಡೌನ್ ಆಯ್ತಲ್ಲ, ಲಾಕ್ಡೌನ್ ಆದಾಗ ಅದನ್ನು ಬಿಟ್ಬಿಟ್ಟು ಇಲ್ಲಿಗೆ ಬಂದ್ವಿ ನಾವು.
ಹಾಂ
ಯಾಕಂದ್ರೆ ಲಾಕ್ಡೌನ್ ಆಗಿ ನಮ್ಮ ಸ್ವಲ್ಪ ಸಮಸ್ಯೆ ಜಾಸ್ತಿ ಆದವು, ಅದರಿಂದ ಅದನ್ನು ಬಿಟ್ವಿ.
ಹ್ಞೂ
ಅವಾಗಿಂದ ಲಾರಿಗೆ ಬಂದ್ವಿ. ಅದಕ್ಕಿಂತ ಮುಂಚೆ ಲಾರಿ ಓಡಿಸ್ತಿದ್ದೆ ಸ್ವಲ್ಪ.
ಹಾಂ
ಲಾರಿ ಬಸ್ಸು ಎರಡು ಓಡಿಸ್ತಾ ಇರ್ತೀನಿ, ಒಂದೇ ಅಂತ ಏನು ರೆಗ್ಯುಲರ್ ಏನಿಲ್ಲ ನಮ್ಮದು.
ಹಾಂ
ಲಾರಿ ಇದ್ದ ಲಾರಿ, ಬಸ್ ಇದ್ದ ಬಸ್, ಎರಡಕ್ಕೂ ಹೋಗ್ತಾ ಇರ್ತೀವಿ.
ಹಾಂ. ಯಾವುದು ಬಸ್ ಚೆನ್ನಾಗಿದೆ, ಲಾರಿ ಚೆನ್ನಾಗಿದೆಯಾ?
ಎರಡು ಚೆನ್ನಾಗಿ.
ಎರಡು ಚೆನ್ನಾಗಿದೆ.
ಇವಾಗ ಗಲೀಜಾಗಬಾರ್ದು, ಆರಾಮಾಗಿ ಮನೆಗೆ ಹೋಗಿ ಮನೆಗೆ ಬರ್ಬೇಕಂದ್ರೆ ಬಸ್ಸು.
ಹಾಂ
ಗಲೀಜಾದ್ರೂ ಪರವಾಗಿಲ್ಲ, ಒಂದು ಎರಡು ಕಾಸು ಜಾಸ್ತಿ ಮಾಡ್ಬೇಕು, ದುಡಿಮೆ ಆಗ್ಬೇಕು ಅಂತಿದ್ರೆ ಲಾರಿ.
ಹಾಂ. ಲಾರಿಲಿ ಕಾಸು ದುಡಿಬೋದಾ?
ಅದು ದುಡಿಬೋದು, ಮಂತ್ಲಿ ಒಂದು 30,000 ದುಡಿಬೋದು, 30ರಿಂದ 35.
ಹಾಂ ಹಾಂ
ಬಸ್ಸಲ್ಲಾದ್ರೆ ಒಂದು 25 ದುಡಿತೀವಿ, 20ರಿಂದ 25.
ಹಾಂ
ಬಸ್ಗೂ ಲಾರಿಗೂ ಒಂದು 5ರಿಂದ 10 ಸಾವಿರ ರೂಪಾಯಿ ವೇರಿಯೇಷನ್ ಬರ್ತದೆ.
ಹಾಂ
ಬಸ್ಸಲ್ಲಿದ್ದರೆ ಬಟ್ಟೆ ಗಲೀಜಾಗಲ್ಲ, ಡೈಲಿ ಬೆಳಿಗ್ಗೆ ಸಾಯಂಕಾಲ ಮನೆತಾಗ ಅಡ್ಡಾಡ್ತಾ ಇರ್ತೀವಿ. ಲಾರಿಗೆ ಹೋದ್ರೆ ಊರು ಬಿಡ್ಬೇಕಾಗತ್ತೆ, ಅದೇ ಅಷ್ಟು ವೇರಿಯೇಷನ್.
ಹಾಂ ಹಾಂ. ಇದು ಯಾವ ಊರು ಗಾಡಿ?
ಇದು ಚಿತ್ರದುರ್ಗ.
ಚಿತ್ರದುರ್ಗ. ಅಂದರೆ ಏನು ಲೋಡ್ ಮಾಡ್ತೀರಾ ನೀವು ಜಾಸ್ತಿ?
ನಾವು ಮೈನ್ಸ್ ಜಾಸ್ತಿ ಮಾಡೋದು,
ಹಾಂ, ಬೇರೆ ಲೋಡ್ ಮಾಡಲ್ವಾ?
ಬೇರೆ ಮಾಡ್ತಾ ಇರ್ತೀವಿ ಬಂದರೆ.
ಹಾಂ
ಮೈನಿಗೆ ಜಾಸ್ತಿ ಅಡ್ಡಾಡೋದು ನಾವು.
ಹಾಂ
ಮೈನಿಂಗ್ ಬಿಟ್ಟು ಬೇರೆ ಏನೋ ಲೋಡಿಂಗ್ ಬಂದ್ರೆ ಹೊರಗಡೆ ಹೋಗ್ತಾ ಇರ್ತೀವಿ.
ಹಾಂ. ಅಂದರೆ ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಾ?
ಆಲ್ ಓವರ್ ಇಂಡಿಯಾ ಯಾವ ಕಡೆ ಬಾಡಿಗೆ ಚೆನ್ನಾಗಿರುತ್ತೋ ಆ ಕಡೆ ಎಲ್ಲ ಕಡೆ ಅಡ್ಡಾಡ್ತಿರ್ತೀವಿ.
ಎಲ್ಲ ಕಡೆ ಓಡಾಡ್ತೀರಾ?
ಹಾಂ, ಎಲ್ಲ ಕಡೆ ಅಡ್ಡಾಡ್ತೀವಿ.
ಅಂದರೆ ಯಾವ ಥರ ಲೋಡ್ ಜಾಸ್ತಿ ಮಾಡ್ತೀರಾ?
ಇದೇ ಥರ ಲೋಡ್ ಅಂದ್ರೆ ರೆಗ್ಯುಲರ್ ಲೋಡಿಂಗ್ ಏನಿಲ್ಲ, ಯಾವ ಲೋಡ್ ಸಿಗುತ್ತೋ ಸುಮ್ಮನೆ ಹೋಗ್ತಿರೋದು.
ಹಾಂ ಹಾಂ ಹಾಂ.
ರೆಗ್ಯುಲರ್ ಅಂತ ಯಾವಿಲ್ಲ.
ನಿಮ್ಮದು ಕಂಪ್ನಿಲಿ ಎಷ್ಟು ಗಾಡಿ ಇದೆ?
ನಮ್ಮ ಕಂಪ್ನಿ 5 ಗಾಡಿ ಇದೆ.
5 ಗಾಡಿ ಇದೆ. ಯಾವ ಕಂಪ್ನಿ?
5 ಗಾಡಿ ಇದೆ. ಇದು ಗ್ಲೋಬಲ್ ಟ್ರಾನ್ಸ್ಪೋರ್ಟ್ ಅಂತೇಳಿ.
ಹಾಂ, ಅದು ಚಿತ್ರದುರ್ಗದೇನಾ?
ಅದು ಚಿತ್ರದುರ್ಗದ್ದೆ.
ಎಲ್ಲ ಗಾಡಿ ಲಾಂಗೇ ಓಡಿಸೋದಾ?
ಹಾಂ, ಎಲ್ಲ ಗಾಡಿ ಹಂಗೆ ಓಡಿಸೋದು.
ಎಲ್ಲ 16 ಮೇಲೆ?
ಹಾಂ, ಎಲ್ಲ 16 ಮೇಲೆ. 2 ಬೆಂಜು, 3 ಟಾಟಾ.
ಹ್ಞೂ. ಇವಾಗ ಏನು ಲೋಡ್ ಮಾಡಿದ್ದೀರಾ?
ಇವಾಗ ಮೈನ್ಸ್ ಲೋ ಮಾಡೋದು.
ಹಾಂ, ಎಲ್ಲಿಂದ?
ಇದು ಸಣ್ಣೂರಿಂದ, ಬಳ್ಳಾರಿ ಡಿಸ್ಟಿಕ್.
ಸೊಡ್ನೂರಿಂದ. ಹಾಂ
ಬಳ್ಳಾರಿ ಡಿಸ್ಟಿಕ್ ಸಣ್ಣೂರಿಂದ ಇವಾಗ ಗೋವಾ ವೇದಾಂತಗೆ.
ಹಾಂ, ಅಂದರೆ ಕಂಪ್ನಿಗೆ ಏನು ಎಕ್ಸ್ಪೋರ್ಟ್ ಆಗುತ್ತೆ?
ಇಲ್ಲ, ಕಂಪ್ನಿಗೆ, ವೇದಾಂತ ಕಂಪ್ನಿಗೆ.
ಹಾಂ, ಎಕ್ಸ್ಪೋರ್ಟ್ ಹೆಂಗಿಲ್ವಾ ಇವಾಗ?
ಅಲ್ಲಿ ಎಕ್ಸ್ಪೋರ್ಟಿಂಗ್ ಇಲ್ಲ, ಕಂಪ್ನಿಗೆ ಹೋಗ್ತಿರೋದು.
ಹಾಂ ಹಾಂ, ಬಂದ್ ಮಾಡಿದಾರಾ?
ಎಕ್ಸ್ಪೋರ್ಟಿಂಗ್ ಇಲ್ಲ ಇವಾಗ. ಹಾಂ, ಎಕ್ಸ್ಪೋರ್ಟಿಂಗ್ ಬಂದಾಗಿದೆ, ಇನ್ನೂ ಚಾಲು ಆಗಿಲ್ಲ.
ಹಾಂ,
ಇವಾಗೆಲ್ಲ ಕಂಪ್ನಿಗೆ ಹೋಗ್ತಿರೋದಲ್ಲ ಇವಾಗ ಮೆಟೀರಿಯಲ್.
ಒಂದು ಮಂತಿಗೆ ಎಷ್ಟು ಟ್ರಿಪ್ ಆಗುತ್ತೆ?
ಒಂದು ಮಂತಿಗೆ ವಾರಕ್ಕೆ 2 ಆಗ್ತವೆ ಒಂದೊಂದು ಸತಿ.
ಹಾಂ,
ಒಟ್ಟು ಒಂದು ಮಂತಿಗೆ ಒಂದು 7ರಿಂದ 8 ಟ್ರಿಪ್ ಆಗ್ತವೆ.
ಮಂತಿಗೆ 7ರಿಂದ 8 ಟ್ರಿಪ್ ಆಗುತ್ತೆ.
ಹಾಂ, 7ರಿಂದ 8 ಟ್ರಿಪ್ ಆಗ್ತವೆ.
ಬರುವಾಗ ಏನು ಲೋಡ್ ಮಾಡಿ ಬರ್ತೀರಾ?
ಬರೋದ್ರಿಂದ ಆ ಕಡೆ ಪಿಗ್ಗರಲ್ಲಿ ಲೋಡ್ ಆಗುತ್ತೆ. ಪಿಗ್ಗ ಅಂದರೆ ಇದು ಕಬ್ಬಿಣದ್ದು ಸ್ಟೀಲ್ ಫ್ಯಾಕ್ಟ್ರಿ ಹೋಗುತ್ತೆ ಅದು.
ಹಾಂ ಹಾಂ
ಸ್ಟೀಲ್ ಫ್ಯಾಕ್ಟ್ರಿ ಲೋಡ್ ಆಗುತ್ತೆ. ಅಲ್ಲಿ ಹೈದ್ರಾಬಾದು, ಹಿಂದೂಪುರ ಆ ಕಡೆ ಲೋಡ್ ಮಾಡ್ಕೊಂಬರ್ತೀವಿ.
ಹಾಂ, ಅಲ್ಲಿಂದ ಹೈದ್ರಾಬಾದ್ ಕಾಲ್ ಮಾಡ್ತೀರಾ?
ಹಾಂ, ಹೈದ್ರಾಬಾದ್ ಖಾಲಿ ಮಾಡ್ತೀವಿ, ಇಲ್ಲ ಆಂಧ್ರ ಹಿಂದೂಪುರ ಕಡೆ ಹೋಗ್ತೀವಿ, ಆ ಕಡೆ ಹೋಗ್ತಾ ಇರ್ತೀವಿ.
ಹಾಂ ಹಾಂ, ಅಲ್ಲಿಂದ ಏನು ಮಾಡ್ತೀರಾ?
ಅಲ್ಲಿಂದ ಆ ಕಡೆ ಏನು ಲೋಡಿಂಗ್ ಏನಿದ್ರೆ ಸಿಮೆಂಟ್ ಅವೇನು ತುಂಬ್ಕೊಂಬರ್ತೀವಿ, ಇಲ್ಲ ಎಂಟಿ ಬರ್ತೀವಿ ಊರಿಗೆ, ಚಿತ್ರದುರ್ಗಕ್ಕೆ.
ಹಾಂ
ಹಿಂದೂಪುರಕ್ಕೆ ಹೋದರೆ ಎಂಟಿ ಊರಿಗೆ ಬರ್ತೀವಿ, ಹೈದ್ರಾಬಾದ್ ಕಡೆ ಹೋದ್ರೆ ಲೋಡ್ ಮಾಡ್ಕೊಂಬರ್ತೀವಿ.
ಹಾಂ, ಭಾರತ್ ಬೆಂಜಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ?
ಭಾರತ್ ಬೆಂಜಾಗೆ ಗಾಡಿ ಹೊಡಿಯೋಕ್ಕೆ ಕಂಫರ್ಟಬಲ್ ಆಗಿದೆ.
ಹಾಂ
ಹಗ್ಲೆಲ್ಲ ಗಾಡಿ ಟ್ರಬಲ್ ಬರೋಲ್ಲ.
ಹಾಂ
ಶೋರೂಮ್ ಟು ಶೋರೂಮ್ ಕರೆಕ್ಟಾಗಿ ಮೇಂಟೆನ್ಸ್ ಮಾಡಿಬಿಟ್ರೆ ಗಾಡಿ ನಡೆ ರೋಡಾಗ ಎಲ್ಲೂ ಕೈ ಕೊಡೋಲ್ಲ.
ಹಾಂ ಹಾಂ
ಒಟ್ಟು ಮೇಂಟೆನ್ಸ್ ಚೆನ್ನಾಗಿದೆ ಗಾಡಿ ಭಾರತ್ ಬೆಂಜಿಂದು.
ಹಾಂ, ಬೇರೆ ಓನರ್ಸ್ ಎಲ್ಲ ಹೇಳ್ತಾರಲ್ಲ ಭಾರತ್ ಬೆಂಜಲ್ಲಿ ಮೇಂಟೆನೆನ್ಸ್ ಜಾಸ್ತಿ ಅಂತ, ನಿಜನಾ?
ಮೇಂಟೆನೆನ್ಸು ಜಾಸ್ತಿ, ಆದರೆ ವರ್ಕು ಜಾಸ್ತಿ ಬೇಗ ಬರೋಲ್ಲ.
ಹಾಂ ಹಾಂ
ಇವಾಗ ಒಂದ್ಸತಿ ಮೇಂಟೆನೆನ್ಸ್ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗ್ಬೋದು, ಆದರೆ ಬಾಳಿಕೆ ಜಾಸ್ತಿ ಬರುತ್ತೆ.
ಹಾಂ ಹಾಂ, ಅಂದರೆ ಯಾವ ಥರದ್ರಲ್ಲಿ?
ಯಾವ ಥರ ಅಂದರೆ ಇವಾಗ ಎಕ್ಸಾಂಪಲ್ ಬೇರೆ ಗಾಡಿಗೆ ಇವಾಗ ಒಂದು ಕೆಲಸ ಮಾಡಿಸಿದ್ರೆ 3 ತಿಂಗ್ಳಿಗೆ ಹೋಗ್ಬೋದು.
ಹಾಂ
ಇದ್ರಾಗ ಅಷ್ಟು ಬೇಗ ಹೋಗಲ್ಲ ಪಾರ್ಟ್ಸ್ಗಳು.
ಹ್ಞೂ
6 ತಿಂಗಳು ಒಂದು ವರ್ಷ ತನಕ ಬಾಳಿಕೆ ಬರ್ತವೆ.
ಹಾಂ
ಎಕ್ಸ್ಪೆನ್ಸಿವ್ ಜಾಸ್ತಿ ಆಗ್ಬೋದು, ಆದರೆ ಬಾಳಿಕೆ ಜಾಸ್ತಿ ಬರ್ತದೆ.
ಹಾಂ, ಇವಾಗ ಮಾರ್ಕೆಟಲ್ಲಿ ಯಾವ್ದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಒಟ್ಟು ಮಾರ್ಕೆಟಾಗ ಎಲ್ಲ ಈಕ್ವಲ್ ಆಗಿದೆ. ಒಂದಕ್ಕೆ ಇವಾಗ ಒಂದು ಸತಿ ಬೆಂಜ್ ಮುಂದೆ, ಭಾರತ್ ಬೆಂಜ್ ಮುಂದುವರೆ, ಒಂದು ಸತಿ ಲೈಲ್ಯಾಂಡ್ ಮಾರ್ಕೆಟಿಂಗ್ ಆಗುತ್ತೆ, ಒಂದು ಸತಿ ಟಾಟಾ ಮಾರ್ಕೆಟಿಂಗ್ ಆಗುತ್ತೆ. ಮಾರ್ಕೆಟಿಂಗಲ್ಲಿ ಯಾವುದು ಇವಾಗ ಮೂಮೆಂಟ್ ಅಂತ ಹೇಳೋಕ್ಕಾಗಲ್ಲ.
ಹಾಂ
ಜನ ಯಾರು ಲೈಕ್ ಮಾಡ್ತಾರೋ ತಾಂತಾ ಇರ್ತಾರೆ ಅದು.
ಹಾಂ ಹಾಂ, ನಿಮ್ಮ ಕಡೆ ಯಾವ್ದು ಜಾಸ್ತಿ ಲೈಕ್ ಮಾಡ್ತಿದ್ದಾರೆ ಮೈನ್ಸಿಗೆ?
ಒಟ್ಟು ಮೂರು ಒಂದೇ ಲೆವೆಲ್ ರನ್ನಿಂಗಲ್ಲಿದೆ ಇವಾಗ. ನಮ್ಮ ಕಡೆ ಮೈಸೂರು ಜಾಸ್ತಿ ಇದು ಲೈಲ್ಯಾಂಡ್ ಗಾಡಿ, ಲೈಲ್ಯಾಂಡು ಟಾಟಾ.
ಹಾಂ, ಬೆಂಜ್ ಅಷ್ಟು ಇದು ಮಾಡ್ತಿದ್ರಲ್ವಾ?
ಬೆನ್ಸು ಇದ್ದಾವೆ.
ಹಾಂ
ಯಾರು ಬೆನ್ಸ್ ಇವಾಗ ಯಾವ ಸತ್ತ ಇವಾಗ BS6 ಹೊಸ್ದಾಗಿ ಬಿಟ್ಟಿದ್ದಾರೆ ಇವಾಗ.
ಹಾಂ
ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಹೋಗಲಿ, ಆಮೇಲೆ ತಗೊಳ್ಳೋಣ ಅಂತೇಳಿ ಸ್ವಲ್ಪ ಬಿಟ್ಟಿದ್ದಾರೆ ಅಷ್ಟೇ.
ಹಾಂ
ಯಾಕಂದರೆ ಲೇಟೆಸ್ಟ್ ಗಾಡಿ ಇದು, ಲೇಟೆಸ್ಟ್ ಗಾಡಿ ಒಂದು ಸ್ವಲ್ಪ ದಿನ ಓಡಲಿ.
ಹಾಂ
ಯಾಕಂದರೆ ಸ್ಟಾರ್ಟಿಂಗ್ ಬಿಟ್ಟಿದ ತಕ್ಷಣ ಯಾರು ತಗೊಳ್ಳಲ್ಲ.
ಹಾಂ
ಒಂದು ವರ್ಷ ಗಾಡಿ ರನ್ ಆದರೆ ಆ ಗಾಡಿದ ಏನಂತ ಫುಲ್ ಮಾಹಿತಿ ಗೊತ್ತಾಗುತ್ತೆ, ಅವಾಗ ತಗೊಂತಾರೆ ಗಾಡಿನ.
ಹಾಂ
ಅದಕ್ಕೋಸ್ಕರ ಬೆನ್ಸ್ ಇನ್ನೂ ಹಳೆವಿದಾವೆ ಇನ್ನೂ ಬೆನ್ಸ್ಗಳು.
ಹಾಂ
BS4 BS3 ಗಾಡಿಗಳು ಇದಾವೆ ಜಾಸ್ತಿ. ಈ BS6 latest ಮಾಡಲು ಜಾಸ್ತಿ ಇಲ್ಲ.
ಹಾಂ
1 ಇಯರ್ ರನ್ ಆಗಬೇಕು ಹೊಸ ಗಾಡಿಗಳು ಬಂದಾಗ.
ಹಾಂ, ಇದು ತಂದಾಗಿಂದ ಏನು ಫಾಲ್ಟಿ ಬಂದಿಲ್ವಾ?
ತಂದಾಗಿಂದ ಫಾಲ್ಟ್ ಏನಿಲ್ಲ ಇದು.
ಹಾಂ, ಇದಕ್ಕೆ ಕೆಲಸ ಅಂತ ಬಂದರೆ ಏನು ಬರುತ್ತೆ?
ಕೆಲಸ ಅಂತ ಬಂದರೆ ಏನು ಲಿಫ್ಟ್ ಆಕ್ಸಲ್ ಒಂದೇ ಬರೋದು ಇದು.
ಹಾಂ.
ಯಾಕಂದ್ರೆ ಲಿಫ್ಟ್ ಆಕ್ಸಲ್ ಲೋಡಿಂಗ್ ವೇರಿಯೇಷನ್ ಆಗ್ತಿರ್ತದೆ, ಅದೊಂದೇ ಬರೋದು.
ಹಾಂ. ಹಾಂ, ಆದರೆ ಯಾವ ಥರ ಬರುತ್ತೆ ಲಿಫ್ಟ್ ಸರ್ ಈಗ?
ಇವಾಗ ಹೈವೇಲಿ ಹೋಗ್ತಾ ಇರ್ತೀವಿ, ಜಂಪ್ ಆಗೋದು ಜಾಸ್ತಿ.
ಹಾಂ.
ಇವಾಗ ಸಣ್ಣ ಫ್ಲೇವರ್ ಮೇಲೆ ಇಲ್ಲ ಹಂಗೆ ಎತ್ತಲಿತ್ತೀವಿ ಅಂತಂದರೆ ಗಾಡಿ ಹಿಂಗೆ ಜಾಸ್ತಿ ಜಂಪ್ ಆಗುತ್ತೆ.
ಹಾಂ.
ಅದೊಂದೇ ಕಂಪ್ಲೇಂಟ್ ಅಷ್ಟೇ ಈ ಗಾಡಿಯಾಗಿದ್ದು.
ಹಾಂ, ಅದು ಸರಿ ಮಾಡಿಸ್ಲಿಕ್ಕೆ ಏನು ಮಾಡಬೇಕಾಗತ್ತೆ?
ಅದು ಸರಿ ಮಾಡಿಸ್ಲಿಕ್ಕೆ ಇದು ಲೋಡಿಂಗ್ ಕಮ್ಮಿ ಮಾಡ್ದಾಯ್ತು ಲಿಫ್ಟ್ ಆಕ್ಸಲಾಗಿ.
ಹಾಂ.
ಅದು ಶೋರೂಮಾಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ.
ಶೋರೂಮಾಗೆ ಅದು ಅಡ್ಜಸ್ಟ್ ಮಾಡ್ಕೊಡ್ತಾರೆ ಲೋಡ್ ಗಾಡಿಗೆ ತಂದ್ರೆ.
ಹಾಂ. ಹಾಂ, ಬೇರೆ ಭಾರತ್ ಬೆಂಜ್ ಓಡಿಸೋರೆಲ್ಲ ಹೇಳ್ತಾರಲ್ಲ, BS6 16 ವೀಲಲ್ಲಿ ಹಿಂದ್ಗಡೆ ಕ್ಯಾಬಿನ್ ಸ್ಪೇಸ್ ಕಡಿಮೆ ಇದೆ, ಬಾಡಿ ಸ್ಪೇಸ್ ಜಾಸ್ತಿ ಇಟ್ಟು ಕುದುರೆ ಥರ ಗಾಡಿ ಹಾರತ್ತೆ ಅಂತ, ನಿಜನಾ?
ಅದೇ ಇದೀಗ ಕುದುರೆ ತಗೊಂಡೆ ಆರೋದು ಗಾಡಿ ಇದು.
ಹಾಂ.
ಇವಾಗ ನಮ್ಮ ಈ ಗಾಡಿ ಬಂದು 1 ಇಯರ್ 8 ಮಂತ್ಸ್ ಆಯಿತು.
ಹ್ಞೂ.
ಈ ಗಾಡಿ ಏನೋ ಆರ್ತಾ ಇದೆ, ಇವಾಗ ಬರೋ ಗಾಡಿ ಆರ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಕೆಲವೊಂದು ಡ್ರೈವರ್ಗಳು ನಾವು ಕೇಳಿದ್ವಿ ಭಾರತ್ ಬೆನ್ಸಾಗೆ, ಇವಾಗ ಬರೋ ಗಾಡಿ ಆರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ.
ನಮ್ದು ಅಂದರೆ ಚಾರ್ಜ್ ಲೆಂತ್ ಇದೆ ನಮ್ದು ಹಳೇದು.
ಹಾಂ.
ಇನ್ನು ಬಾಡಿ ಬಂದು 31 ಫೀಟ್ ಬಾಡಿ ಇದೆ.
ಹಾಂ.
ಅದರಿಂದ ಲಾಂಗ್ ಜಾಸ್ತಿ ಇರೋದ್ರಿಂದ ಜಂಪ್ ಆಗುತ್ತೆ.
ಹಾಂ.
ಇವಾಗ ಬರ್ತಾರೆ ಸ್ವಲ್ಪ ಲೆಂತ್ ಕಮ್ಮಿ ಮಾಡಿದ್ದಾರೆ ಚಾರ್ಜ್ ಲೆಂತ್, ಇವಾಗೇನು ಜಂಪ್ ಆಗಂತ ಹೇಳ್ತಿದ್ದಾರೆ. ಇದ್ರಾಗೆ ಕ್ಯಾಬಿನ್ ಸ್ಪೇಸು ಕಡಿಮೆನೂ ಇದೆ ಮತ್ತು ಡಬಲು ಇದೆ.
ಹಾಂ.
ಅದಕ್ಕೆ ಅಂದರೆ ಒಂದು 80ರಿಂದ 1 ಲಕ್ಷ ಅಮೌಂಟ್ ವೇರಿಯೇಷನ್ ಅಷ್ಟೇ.
ಹಾಂ.
ಬೇಕಂದ್ರೆ ಡಬಲ್ ಕ್ಯಾಬಿನ್ ಬೇಕಂದ್ರೆ ಡಬಲ್ ಕ್ಯಾಬಿನ್ ಸಿಗುತ್ತೆ.
ಹಾಂ.
ಇವಾಗ ಲಾಂಗ್ ಏನು ಅಡ್ಡಾಡಲ್ಲ, ಇಲ್ಲ ಲೋಕಲಾಗಿ ಇರ್ತೀವಿ ಅನ್ನೋರು ಮಾತ್ರ ಇದು ಕ್ಯಾಬಿನ್ ಸಣ್ಣ ತಂದಿದ್ದಾರೆ ಅಷ್ಟೇ.
ಹಾಂ, ನಿಮ್ಮದು ಸಿಂಗಲ್ ಕ್ಯಾಬಿನಾ?
ನಮ್ಮ ಸಿಂಗಲ್ ಕ್ಯಾಬಿನ್ ಇದು.
ಹಾಂ, ಯಾವುದು ಬೆಸ್ಟು ಇವಾಗ?
ಲಾಂಗ್ ಅಡ್ಡಾಡಂಗಿದ್ರೆ ಡಬಲ್ ಕ್ಯಾಬಿನ್ ಬೆಸ್ಟು.
ಹಾಂ, ಒಬ್ಬರೇ ಓಡಿಸ್ತೀನಿ ಅಂದರೆ?
ಇದು ನಾವು ಇವಾಗ ಒಬ್ರು ಓಡಿಸ್ತಿದ್ದೀವಲ್ಲ, ನಾವು ಅದಕ್ಕೆ ಇದ್ರಾಗಿದ್ದೀವಿ. ಡಬಲ್ ಹೋಗಿದ್ರೆ ಅದ್ರಾಗ ಬೆಸ್ಟು.
ಹಾಂ.
ಒಟ್ಟೆ ಎರಡು ಒಂದೇ.
ಹಾಂ, ಎರಡು.
ಕ್ಯಾಬಿನ್ ಮಾತ್ರ ವೇರಿಯೇಷನ್ ಅಷ್ಟೇ.
ಹಾಂ, ಇದು ಮೈಲೇಜ್ ಎಷ್ಟು ಬರುತ್ತೆ?
ಅದ್ರಾಗೆ ಮೈಲೇಜು 3 ಪಾಯಿಂಟ್ ಬರುತ್ತೆ, 3.1 3.2ವರೆಗೂ ಬರ್ತದೆ.
ಹಾಂ. ಹಾಂ, ಘಾಟಲ್ಲೂ ಅಷ್ಟೇ ಬರುತ್ತಾ?
ಘಾಟಾಗೆ 2.6, 2.6, 2.7 ಘಾಟ ಹೋದರೆ, ಹೈವೇ ಟೈವೇ ಹೊಡೆದ್ರೆ 3.2, ಸಿಂಗಲ್ ರೋಡಾಗಿ ಏನು ನಾವು ಹೊಡೆದ್ರೆ 2.8.
ಹಾಂ. ಹ್ಞೂ. ಹಾಂ. ಹಾಂ, ಓವರ್ಲೋಡಿಗೂ ಅಷ್ಟೇ ಬರುತ್ತಾ?
ಓವರ್ ಅಷ್ಟೇ.
ಹಾಂ.
ಟನ್ನೇಜ್ಗೆ ಸಂಬಂಧ ಇಲ್ಲ ಮೈಲೇಜ್.
ಹಾಂ.
ಟನ್ನೇಜ್ ಒಂದು 1 ಪಾಯಿಂಟ್ 2 ಪಾಯಿಂಟ್ ವೇರಿಯೇಷನ್ ಆಗ್ಬೋದು ಅಷ್ಟೇ, ಟನ್ನೇಜ್ ಇದಿಲ್ಲ.
ಹ್ಞೂ.
ಮತ್ತು ಟಾಟಾಗೂ ಲೈಲ್ಯಾಂಡ್ಗೂ ಕಂಪೇರ್ ಮಾಡಿದ್ರೆ ಘಾಟ್ ಎತ್ತಬೇಕಾದ್ರೆ ಟನ್ನೇಜ್ ಹಾಕಿದ್ದಾಗ ಅಪ್ ಎತ್ತಬೇಕಾದ್ರೆ ಅವು ಎರಡು ಗಾಡಿಕಿನ್ನ ಇದು ಬೇಗ ಅಪ್ ಹತ್ತುತ್ತೆ, ಬೆಸ್ಟ್.
ಬೆಂಜ್ ಪಿಕಪ್ ಜಾಸ್ತಿ ಇದೆ.
ಹಾಂ, ಬೆನ್ಸು ಪಿಕಪ್ ಜಾಸ್ತಿ ಇದೆ ಇದು. ಮೈಲೇಜ್ ಏನು ಡ್ರಾಪ್ ಆಗ್ತಿಲ್ಲ.
ಹಾಂ.
ಎರಡು ಗಾಡಿಗೂ ಬೆನ್ಸಲ್ಲಿ ಪಿಕಪ್ ಜಾಸ್ತಿ ಇದೆ.
ಹಾಂ.
ಹೊಡಿಯೋ ರೀತಿ ಹೊಡೆದ್ರೆ ಅದು ಬರ್ತಾವೆ ಅಷ್ಟೇ.
ಹಾಂ.
ಇವಾಗ 12 RPM ಬಂದ ತಕ್ಷಣ ಇದ್ರಾಗೆ ಘಾಟ್ ಎತ್ತಬೇಕಾದ್ರೆ ಇದು ಆ ಮೋಷನ್ ಕಟ್ ಮಾಡಬಾರ್ದು.
ಹಾಂ. ಹಾಂ. ಹಾಂ.
12ಕ್ಕೆ RPM ಬಂದ ತಕ್ಷಣ ಅಡ್ವಾನ್ಸಾಗಿ ಗೇರ್ ತೆಗೆದು ಕೊಟ್ಬಿಟ್ರೆ ಗೇರ್ ಜಾಸ್ತಿ ಕೇಳಲ್ಲ, ಆರಾಮಾಗಿ ಹೋಗುತ್ತೆ ಗಾಡಿ. ಮೋಷನ್ ಕಟ್ ಮಾಡಬಾರ್ದು. ಇವಾಗ ಮೋಷನ್ ಕಟ್ ಮಾಡ್ದಂಗೆ ಟಾಪ್ ಆ್ಯಂಡ್ ಟಾಪ್ ಹೊಡ್ಸಲೇ ಮೈಲೇಜ್ ಬರುತ್ತೆ ಗಾಡಿ.
ಹಾಂ, ಇವಾಗ ಬೇರೆ ಡ್ರೈವರ್ಸ್ ಎಲ್ಲ ಹೇಳ್ತಾರಲ್ಲ, ಭಾರತ್ ಬೆಂಜ್ ಓಡಿಸೋದೇ ಬೇರೆ, ಟಾಟಾನು ಮತ್ತು ಲೈಲ್ಯಾಂಡ್ ಓಡಿಸೋದೇ ಬೇರೆ ಅಂತ, ನಿಜಾನಾ?
ಭಾರತ್ ಬೆನ್ಸಾಗೆ ಕಂಫರ್ಟ್ ಜಾಸ್ತಿ, ಮೈನೋವಾಗಲ್ಲ.
ಹಾಂ.
ಯಾಕಂದ್ರೆ ಇದೊಂಥರ ಗ್ಲಾಸ್ ಹಂಗೆ ಹಾಕೊಂಡು AC ಹಾಕೊಂಡು ರನ್ ಮಾಡ್ತಿದ್ರೆ ಒಂಥರ ಕಾರ್ ಓಡಿಸೋ ಫೀಲಿಂಗು.
ಹ್ಞೂ. ಹ್ಞೂ.
ಅದ್ರಾಗೆ ಮಾಮೂಲಿ ನಾರ್ಮಲ್ ಸೀಟ್ ಯೂಸ್ ಮಾಡ್ತೀವಿ ಬಾಡಿ ಕಟ್ಸಾಗ. ಇವಾಗ ಒಬ್ಬೊಬ್ಬರು ಕಂಫರ್ಟಬಲ್ ಸೀಟ್ ಕಟ್ಟಿರ್ತಾರೆ, ಒಬ್ಬೊಬ್ರು ಕಂಫರ್ಟಬಲ್ ಕಟ್ಟಿರಲ್ಲ, ಅದಷ್ಟೇ ವೇರಿಯೇಷನ್ ಓಡ್ಸೋದು.
ಹಾಂ, ನಿಮಗೆ ಯಾವ ಕ್ಯಾಬಿನ್ ಕಂಫರ್ಟ್ ಇದೆ ಅಂದರೆ ಕಂಪ್ನಿ ಕ್ಯಾಬಿನ್ ಇಷ್ಟ ಆಯಿತಾ ನಿಮಗೆ? ಬಾಡಿ ನಾಮಕಲ್ ಕ್ಯಾಬಿನ್ ಕಟ್ತಾರಲ್ಲ, ಅದು ಇಷ್ಟ ಆಯಿತಾ?
ನಮಗೆ ಭಾರತ್ ಬೆನ್ಸಾಗೆ ಕಂಪ್ನಿ ಕ್ಯಾಬಿನ್ ಇಷ್ಟ.
ಹಾಂ.
ನಾಮಕಲ್ಲು ಟಾಟಾ ಗಾಡಿ ಅಂದರೆ ಅದು ನಾಮಕಲ್ ಕಟ್ತಾರಲ್ಲ ಅದು.
ಟಾಟಾ ಮತ್ತು ಲೈಲ್ಯಾಂಡ್ ಕಂಪ್ನಿ ಕ್ಯಾಬಿನ್ ಇಷ್ಟ ಇಲ್ವಾ?
ಟಾಟಾ ಮತ್ತು ಲೈಲ್ಯಾಂಡ್ ಕಂಪ್ನಿ ಕ್ಯಾಬಿನ್ ನಾನು ಓಡಿಸಿಲ್ಲ, ನಾನು ಓಡಿಸಿಲ್ಲ.
ಓಡಿಸಿಲ್ವಾ?
ಇವಾಗ ನಾವು ಓಡಿಸಿರೋದು ಕಂಪ್ನಿ ಕ್ಯಾಬಿನ್ ಅಂದ್ರೆ ಭಾರತ್ ಬೆನ್ಸು. ಟಾಟಾ ಲೈಲ್ಯಾಂಡಾಗೆಲ್ಲ ನಾಮ್ಕಲ್ ಬಾಡಿ ಓಡಿಸಿರೋದು.
ಹಾಂ
ಇವಾಗ ಟಾಟಾ ಲೈಲ್ಯಾಂಡಿಂದು ಸುಮ್ಮನೆ ಇವಾಗ ಗಾಡಿ ಓಡಿಸಿದ್ರೆ ಓಡಿಸಿ ಅಂತ ಹೇಳ್ಬಾರ್ದು, ಓಡಿಸಿದ್ರೆ ಅನುಭವ ಆಗಿದ್ರೆ ಹೇಳ್ಬೋದು ಅಷ್ಟೇ.
ಹಾಂ ಹಾಂ. AC ಹಾಕಿದರೆ ಮೈಲೇಜ್ ಡ್ರಾಪ್ ಆಗುತ್ತಾ?
ಇಲ್ಲ, ಎಸಿಗೆ ಮೈಲೇಜ್ ಡ್ರಾಪ್ ಆಗಲ್ಲ.
ಹಾಂ. ಮತ್ತು ಬೇರೆ ಓನರ್ಸ್ ಎಲ್ಲ ಹೇಳ್ತಾರಲ್ಲ AC mileage
ಇಲ್ಲ, ನಾನು ಇವಾಗ 24 ಅವರ್ಸ್ AC ಹಾಕಿರ್ತೀನಿ. ನಾನು ಗಾಡಿ ರನ್ ಆಯಿತು ಅಂದರೆ ಅವಾಗ AC ಹಾಕಿರ್ತೀನಿ.
ಹಾಂ
ನೈಟ್ ಟೈಮ್ ಮಾತ್ರ AC off ಮಾಡ್ತೀನಿ.
ಹಾಂ
ಡೇ ಟೈಮ್ ಫುಲ್ AC ಹಾಕೊಂಡು ರನ್ ಮಾಡೋದು. ಮೈಲೇಜ್ಗೆ ಡ್ರಾಪ್ ಇಲ್ಲ, ಎಸಿಗೂ ಮೈಲೇಜ್ಗೂ ಡ್ರಾಪ್ ಇಲ್ಲ.
ಹಾಂ ಹಾಂ ಹಾಂ
ಭಾರತ್ ಬೆಂಜ್ ಗಾಡಿಗೆ, ಭಾರತ್ ಬೆಂಜಲ್ಲಿ ಟಾಟಾದಾಗ ಕ್ಯಾಬಿನ್ ಗಾಡಿನಲ್ಲಿ ಮೈಲೇಜು ಎಸಿಗೂ ಏನು ತೊಂದರೆ ಇಲ್ಲ, ಮೈಲೇಜ್ ಏನು ಡ್ರಾಪ್ ಆಗಲ್ಲ AC ಹಾಕೊಂಡ್ರೆ.
ಹಾಂ. ಇವಾಗ ಮೇಂಟೆನೆನ್ಸ್ ಎಲ್ಲ ಬಂದರೆ ಶೋರೂಮಲ್ಲೇ ಮಾಡ್ತಾರಾ ಏನು ಹೊರಗಡೆ ಮಾಡ್ತಾರಾ?
ಶೋರೂಮಲ್ಲೂ ಮಾಡ್ತಾರೆ, ಹೊರಗಡೆ ಮಾಡ್ತಾರೆ. ಶೋರೂಮಲ್ಲಿ ಮಾಡಿಸ್ಕೊಂಡ್ರೆ ಬೆಸ್ಟ್.
ಹಾಂ
ಶೋರೂಮಲ್ಲಿ ಮಾಡಿದ್ರೆ ಅಕಸ್ಮಾತ್ ಮುಂದೆ ಏನೋ ತೊಂದರೆ ಬಂದ್ರೂ ವ್ಯಾರಂಟಿ ಕ್ಲೈಮ್ ಆಗುತ್ತೆ. ಶೋರೂಮಲ್ಲಿ ಮಾಡ್ಸೋದು ಬೆಸ್ಟ್ ಇದು ಗಾಡಿನ.
ಹಾಂ. ಕಾಸ್ಟ್ ಜಾಸ್ತಿ ಆಗುತ್ತಲ್ಲ?
ಕಾಸ್ಟ್ ಅಂದರೆ ಹೊರಗಡೆಗೂ ಅಲ್ಲಿಗೂ ಲೆಕ್ಕ ಕಂಪೇರ್ ಮಾಡಿದ್ರೆ ಒಂದು 10% ಜಾಸ್ತಿ ಆಗ್ಬೋದು. ಇವಾಗ ಹೊರಗಡೆ ನಾವು ಏನು ಕೆಲಸ ಮಾಡ್ತೀವೋ ಶೋರೂಮ್ಗೂ ಹೊರಗಡೆಗೂ 10% ವೇರಿಯೇಷನ್,
ಮತ್ತೇನು ಜಾಸ್ತಿ ಆಗಲಿಕ್ಕಿಲ್ಲ.
ಮತ್ತೇನು ಜಾಸ್ತಿ ಏನಿಲ್ಲ.
ಹಾಂ. ಇದಕ್ಕೆ showroom to showroom spare part ಹಾಕಬೇಕಾಗತ್ತಾ?
ಹಾಂ, ಶೋರೂಮ್ ಎಲ್ಲ ಹೊರಗಡೆ ಸಿಗುತ್ತೆ.
ಹಾಂ, ಎಲ್ಲ ಹೊರಗಡೆ ಸಿಗಲ್ವಾ?
ಅದೇ ಇವಾಗ ಹೇಳಿದ್ನಲ್ಲ, ಅಮೌಂಟ್ ವೇರಿಯೇಷನ್ ಆಗುತ್ತೆ, ಗ್ಯಾರಂಟಿ ಇರೋದು ಅಷ್ಟೇ ಹೊರಗೆ.
ಹಾಂ
ಶೋರೂಮ್ ಹೋಗಿ ಮಾಡಿಸಿದ್ರೆ ಗ್ಯಾರಂಟಿ ವ್ಯಾರಂಟಿ ಎಲ್ಲ ಕ್ಲೇಮ್ ಆಗುತ್ತೆ.
ಹಾಂ
ಇವಾಗ ಒಂದು ಪಾರ್ಟ್ಸ್ ಹಾಕಿದ್ವು ಅಂದ್ರೆ ಅದಕ್ಕೆ ಇಷ್ಟು ತಿಂಗಳು ಇಷ್ಟು ವರ್ಷ ಅಂತ ಗ್ಯಾರಂಟಿ ಇರ್ತದೆ.
ಹಾಂ ಹಾಂ
ಹೊರಗಡೆ ಅವೆಲ್ಲ ಇರಲ್ಲ, ಒರಿಜಿನಲ್ ಶೋರೂಮ್ನವರೇ ಗ್ಯಾರಂಟಿ.
ಹಾಂ. ಇದಕ್ಕೆ ಗೇರ್ ಎಷ್ಟಿದೆ?
ಇದಕ್ಕೆ 8+2.
8+2.
ಹಾಂ, ಅದೇ ಸಿ ಗೇರು.
ಇದಕ್ಕೆ ಸಿ ಗೇರ್ ಇಲ್ವಾ? ಹಾಂ
ಇವಾಗ ನಾರ್ಮಲ್ಲು 8 ಫ್ರಂಟ್ ಗೇರು, ಇದು ಸಿ ಸ್ಪೆಷಲ್ ಗೇರು, ಒಂದು ರಿವರ್ಸ್, ಟೋಟಲ್ 10 ಗೇರು.
ಹ್ಞೂ ಹಾಂ ಹಾಂ
ನಾವೇನಾಯ್ತು ಅಂದರೆ 8+2 ಅಂತೀವಿ ನಾವು.
ಹಾಂ
ಟೋಟಲ್ 10 ಗೇರ್ಸ್ ಇದಕ್ಕೆ ರಿವರ್ಸ್ ಸೇರಿ.
ಹಾಂ ಹಾಂ. ಇದಕ್ಕೆ ನ್ಯೂ ಫ್ಯೂಚರ್ಸ್ ಅಂತ ಏನಿದೆ?
ಫೀಚರ್ಸ್ ಅಂತ ಏನಿಲ್ಲ, ಇವಾಗ ಹಳೆ ಗಾಡಿ ಏನಿತ್ತು ಬೆನ್ಸು ಸೇಮ್ ಫೀಚರ್ಸ್, AC ಒಂದು ಆ್ಯಡ್ ಆಗಿದೆ ಅಷ್ಟೇ ಇದ್ರಾಗೆ.
ಹಾಂ ಹಾಂ. AC cabin ಇರಲಿಲ್ಲ ಆಗಿತ್ತಾ?
ಮೊದಲು AC cabin ಏನಿರಲಿಲ್ಲ, ಮೊದಲು ಬೇಕಂದರೆ ಸಿಗೋದು AC cabin.
ಹಾಂ
ಇವಾಗ ರೆಗ್ಯುಲರ್ ಆಗಿದೆ, ಫ್ಯೂಚರ್ಸ್ ಏನು ಚೇಂಜ್ ಆಗಿಲ್ಲ, ಫ್ಯೂಚರ್ಸ್ ಚೆನ್ನಾಗಿದೆ.
ಹಾಂ ಹಾಂ.
AC ಒಂದು ಆ್ಯಡ್ ಆಗಿದೆ ಅಷ್ಟೇ ಇವಾಗ ಅಷ್ಟೇ.
ಅಷ್ಟೇ. ಈ ಬಟನ್, ಈ ಸ್ವಿಚ್ ಎಲ್ಲ ಏನಕ್ಕೆ ವರ್ಕ್ ಮಾಡ್ತೀರಾ?
ಇದು ಎಸಿದು, ಇದು ಫೋರ್ ಇಂಡಿಕೇಟ್ರ್, ಇದು ಇಂಜಿನ್ ಬ್ರೇಕ್, ಇದು ರೈಟ್ ಸೈಡ್ ಪವರ್ ವಿಂಡೋ ಇಳಿಸೋದು ಹತ್ತೋದು, ಇದು ಲೆಫ್ಟ್ ಸೈಡ್ ಪವರ್ ವಿಂಡೋ,
ಹಾಂ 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 ಹಾಂ
ಇದು ಲಿಫ್ಟ್ ಹಾಕ್ಸೋದು, ಇಳಿಸೋದು, ಮೇಲೆ ಹತ್ತೋದು.
ಹಾಂ ಹ್ಞೂ
ಇದಿದೆಯಲ್ಲ, ಇವಾಗೆಲ್ಲ ನಾವು ಒಂದು ಗುಂಡಿ ರೋಡಲ್ಲಿ ಹೋಗಿರ್ತೀವಿ, ಒಂದು ಟೈರು ಮೇಲೆ ಇರ್ತದೆ, ಒಂದು ಟೈರು ತಿರುಗ್ತಾ ಇರ್ತದೆ, ಗಾಡಿ ಸ್ಲಿಪ್ ಆಗುತ್ತೆ, ಗಾಡಿ ಮುಂದಕ್ಕೆ ಹೋಗಲ್ಲ.
ಹಾಂ ಹಾಂ
ಅವಾಗ ಈ ಬಟನ್ ಒತ್ತಿದ್ರೆ ಅವಾಗ ಏನಾಗುತ್ತೆ, ಹೌಸಿಂಗ್ ಜಾಮ್ ಆಗುತ್ತೆ, ಗಾಡಿ ಸಿಕ್ಕೊಂಡಿದ್ರೆ ಗಾಡಿ ಹೊರಗೆ ತೆಗಿಬೋದು.
ಹಾಂ.
ಇವೆಲ್ಲ ರೀಡಿಂಗು ಮೀಟ್ರ್ ಚೆಕ್ ಮಾಡೋದು ಅಷ್ಟೇ, ಮೀಟ್ರಿಂದ ಅಷ್ಟೇ ಚೆಕ್ ಮಾಡೋದು.
ಅಷ್ಟೇ. ಹಾಂ ಹಾಂ.
ಅವು ಬಿಟ್ಟರೆ ಎಕ್ಸ್ಟ್ರಾ ಯಾವಿಲ್ಲ ಇದ್ರಾಗ.
ಇದರಲ್ಲಿ ಡೆಫ್ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ?
ಲೆಫ್ಟ್ ಟೈಮ್ 50 ಲೀಟರ್
ಹಾಂ. ಎಷ್ಟು ಮೈಲೇಜ್ ಬರುತ್ತೆ ಅದರಿಂದ?
ಅದು 100 ಕಿಲೋಮೀಟ್ರಿಗೆ 4 ಲೀಟ್ರ್ ಖಾಲಿ ಆಗುತ್ತೆ.
100 ಕಿಲೋಮೀಟ್ರಿಗೆ 4 ಲೀಟರ್ ಖಾಲಿ ಆಗುತ್ತೆ.
ಹಾಂ, 1 ಲೀಟ್ರಿಗೆ 25 to 30 ಬರುತ್ತೆ ಅದು.
ಹಾಂ,
ಟಾಟಾ ಲೈಲ್ಯಾಂಡ್ ಕೇಳ ಒಂದು 5 ಲೀಟ್ರ್ ಜಾಸ್ತಿ ಕುಡಿತದೆ ನಮ್ಮದು.
ನಿಮ್ಮದು ಇದು ಟಾಟಾ ಲೈಲ್ಯಾಂಡ್.
ಹಾಂ, ನಮ್ಮದು. ಯಾಕಂದರೆ ಇದು ಪವರ್ ಜಾಸ್ತಿ ಇದೆಯಲ್ಲ, ಇದು ಪಿಕಪ್ ಹಾರ್ಸ್ ಪವರು, ಅವೆರಡಕ್ಕೆ ಸ್ವಲ್ಪ ಜಾಸ್ತಿ ಕುಡಿಯುತ್ತೆ ಆಡ್ ಬ್ಲೂ.
ಹಾಂ, ಟಾಟಾ ಮತ್ತು ಲೈಲ್ಯಾಂಡ್ಕಿನ್ನ ಬೆಂಜ್ ಆ್ಯಡ್ ಬ್ಲೂ ಜಾಸ್ತಿ ಕುಡಿಯುತ್ತಾ?
2 ಲೀಟ್ರ್ ವೇರಿಯೇಷನ್ ಆಗುತ್ತೆ ಅಷ್ಟೇ ಅವೆರಡು ಅದಕ್ಕೆ ಇದಕ್ಕೆ.
ಹಾಂ ಹಾಂ, ಮೈಲೇಜಲ್ಲಿ ಏನು ಫರಕಿಲ್ಲ.
ಮೈಲೇಜ್ ಏನು ಫಾಲ್ಟ್ ಇಲ್ಲ.
ಹಾಂ, ಅಂದರೆ ಇದು ಸ್ಟೇರಿಂಗ್ ಅಡ್ಜಸ್ಟೇಬಲ್ ಇದೆಯಾ?
ಆ ಸೈಡ್ಗೆ ಎಷ್ಟೇ ಬಂದಿದೆ, ಹಿಂಗೆ ಬೇಕಾದ್ರೆ ಮಾಡ್ಕೊಬೋದು, ಇಲ್ಲ ಹಿಂಗೆ ಮಾಡ್ಕೊಂಡು ಇಲ್ಲ ಲಾಕ್ ಮಾಡ್ಕೊಬೋದು.
ಹಾಂ ಹಾಂ, ನೀವು ಲೋಡಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ?
ನಾವು ಲೋಡಿಂಗ್ ಎಲ್ಲ ಕಂಪ್ನಿಗೆ ಮಾಡೋದು.
ಹ್ಞೂ, ಅಂದರೆ ಕಚ್ಚಾ ಮಾಲಿಗೆ ಏನು ಹೋಗಲ್ವಾ?
ಕಚ್ಚಾ ಮಾಲಿಗೆ ಸಿಕ್ಕಿದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಏನಿಲ್ಲ.
ಹ್ಞೂ
ಕಚ್ಚಾ ಮಾಲ್ ಅಂದರೆ ಇದು ಟೊಮಾಟೊ, ಕುಂಬಳಕಾಯಿ, ಕಲ್ಲಂಗಡಿ ಆ ಥರದವು.
ಹಾಂ ಹಾಂ, 16 ವೀಲಿಗೂ ಸಿಗುತ್ತಾ?
16 ವೀಲ್ಗೂ ಸಿಗುತ್ತೆ, ಅದು ಜಾಸ್ತಿ ಸಿಗಲ್ಲ.
ಹಾಂ
ಅದಕ್ಕೆ ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹಾಂ
ಮೈನಿಂಗ್ಗೆ ರೆಗ್ಯುಲರ್ ಇದೆ, ಅದನ್ನೇ ಹೊಡಿತಾ ಇರ್ತೀವಿ ನಾವು.
ಹಾಂ, ಮೈನಿಂಗೇ ಚೆನ್ನಾಗಿರುತ್ತೆ.
ಆ ಮೈನಿಂಗೆ ರೆಗ್ಯುಲರ್ ಹೊಡಿಯೋದು ನಾವು ಜಾಸ್ತಿ.
ಹಾಂ, ನಿಮ್ಮ ಸ್ಯಾಲ್ರಿ ಯಾವ ಥರ ಸಿಗುತ್ತೆ?
ನಮ್ಮದು ಒಂದು ಟ್ರಿಪ್ಪಿಗೆ ಇಷ್ಟು 12% ಕಮಿಷನ್.
ಹಾಂ, ಅಂದರೆ ಮಂತಿಗೆ ಎಷ್ಟಾಗುತ್ತೆ?
ಮಂತ್ಲಿ ಒಂದು 30-35 ಆಗುತ್ತೆ.
30-35 ಆಗುತ್ತೆ.
ನಮ್ಮ ಎಕ್ಸ್ಪೆನ್ಸಿವ್ ಎಲ್ಲ ಕಳೆದು ಒಂದು 35,000ವರೆಗೂ ಮಿಕ್ಕತ್ತೆ.
ಹಾಂ ಹಾಂ, ಈ ಗಾಡಿ ಒಂದು ಮಂತಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ನಾವು ಇವಾಗ ಬಾಡಿಗೆ ಏನು ಇದು ಮಾಡ್ತೀವೋ, ಇವಾಗ ಸ್ಟಾರ್ಟಿಂಗ್ ಇವಾಗ ಎಲ್ಲ ಕಂತು ಬರ್ತಿರೋದು 90,000, 1 ಲಕ್ಷ ಕಂತು ಬರ್ತಾಯಿದೆ 16 ವೀಲಿಗೆ.
16 ವೀಲಿಗೆ. ಹಾಂ
ಸದ್ಯಕ್ಕೆ ಇವಾಗಿನ ಲೆಕ್ಕಾಚಾರದಾಗೆ ಒಂದು 20,000 ರಿಂದ 30,000 ಉಳಿಸ್ಬೋದು
ಹ್ಞೂ, ಅಂದರೆ ಟ್ರಿಪ್ಪಿಗಾ?
ಮಂತ್ಲಿ.
ಹಾಂ
ಕಂತು ಡ್ರೈವರ್ದು ಎಲ್ಲ ಕಳೆದು ಒಂದೊಂದು ಟೈಮ್ ಅದನ್ನು ಮಿಕ್ಕಲ್ಲ.
ಹಾಂ ಹಾಂ
EMIಗೆ ಅಡ್ಜಸ್ಟ್ ಆದರೆ ಇದು ಒಟ್ಟು 1 ಲಕ್ಷ EMIದು ಅಲ್ಲಿ ಹೋಗುತ್ತೆ.
ಹಾಂ
ಗಾಡಿ ಪ್ರಾಫಿಟ್ಟು ಗಾಡಿ ಲೋನ್ ಕ್ಲಿಯರ್ ಆಗೋವರೆಗೂ ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಹಾಂ,
ಅಕಸ್ಮಾತ್ ಏನ ಟ್ರಿಪ್ಗಳು ಚೆನ್ನಾಗಿ ಹೋದಂದರೆ ಓನರ್ಗೆ ಒಂದು 20-30 ಸಾವಿರ, 40,000ವರೆಗೂ ಅಮೌಂಟ್ ಇದಾಗುತ್ತೆ ಒಂದು ಗಾಡಿಯಿಂದ.
ಹ್ಞೂ, ಒಂದು ಗಾಡಿಯಿಂದ. ಹಾಂ, ಇವಾಗ ಬಜಾರ್ಲಿ ವ್ಯಾಲ್ಯೂ ಇಲ್ವಾ ಗಾಡಿಗೆ?
ಗಾಡಿ ವ್ಯಾಲ್ಯೂ ಇದೆ, ಆದರೆ ಮುಂಚೆ ಇದ್ದಂಗೆ ಬಾಡಿಗೆಗಳು ಇಲ್ಲ ಇವಾಗ.
ಹಾಂ ಹಾಂ
ಅದಕ್ಕೋಸ್ಕರ ನಮಗೆ ಮುಂಚೆ ಇತ್ತು ಸ್ವಂತ ಗಾಡಿ ಮಾಡ್ಬೇಕಂತೇಳಿ, ಬರ್ತಾ ಬರ್ತಾ ಡೀಸೆಲ್ ರೇಟು ಜಂಪ್ ಆಗ್ತಿದೆ, ಬಾಡಿಗೆ ರೇಟು ಡೌನ್ ಆಗ್ತಿದೆ.
ಹಾಂ ಹಾಂ
ಅದು ನೋಡ್ದಾಗಿಂದ ನಮಗೆ ಸ್ವಂತ ಗಾಡಿ ಮಾಡೋ ಏನು ಇಂಟ್ರೆಸ್ಟ್ ಏನಿಲ್ಲ ಇವಾಗ.
ಹಾಂ, ಅಂದರೆ ಯಾವ ಥರ ಅದರಲ್ಲಿ ಬಾಡಿಗೆ ಡೌನ್ ಆಗಿದೆ? ಅಂದರೆ ಕಚ್ಚಾ ಮಾಲಿ ಡೌನ್ ಆಗಿದೆ, ಈ ಸುಕ್ಕ ಮಾಲಿಗೆ ಡೌನ್ ಆಗಿದೆಯಾ?
ಎಲ್ಲ ಎಲ್ಲ ಮಾಲು
ಕಚ್ಚಾ ಮಾಲಿಗೆ ಡೌನ್ ಆಗಿದೆಯಾ?
ಎಲ್ಲ ಮಾಲು ಡೌನ್ ಆಗಿದೆ.
ಅಂದರೆ ಯಾವ?
ಗಾಡಿಗಳು ಜಾಸ್ತಿ ಆಗಿದ್ದಾವೆ. ಇವಾಗ ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತ ಎಲ್ಲರೂ ಆ ಥರ ಇದು ಮಾಡ್ಕೊಂಡು ಕಮ್ಮಿ ಆಗಿರೋದು.
ಹಾಂ ಹಾಂ ಹಾಂ,
ಬರ್ತಾ ಬರ್ತಾ ಗಾಡಿಗಳು ಜಾಸ್ತಿ ಆಗ್ತಿದೆ, ಲೋಡಿಂಗ್ ಕಮ್ಮಿ ಆಗ್ತಿದೆ. ಏನಾಗುತ್ತೆ, ಲೋಡಿಂಗ್ದು ಬಾಡಿಗೆ ಕಮ್ಮಿ ಆಗಿದೆ ಅಷ್ಟೇ.
ಯಾವಾಗಲೂ ರೈಸ್ ಆಗ್ಲಿಕ್ಕಿಲ್ವಾ?
ಅವೆಲ್ಲ ಸೀಸನ್ ಬರ್ತಾ ಇರ್ತವೆ, ಯಾವ ಟೈಮ್ ಅಂತ ಹೇಳೋಕ್ಕಾಗಲ್ಲ ರೇಸ್ ಆಗೋದು.
ಹಾಂ ಹಾಂ, ಇದಕ್ಕೆ ಸೀಸನ್ ಅಂತ ಇದೆಯಾ?
ಗಾಡಿ ಇವಾಗ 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 ಒಬ್ಬರಿಗೆ ಎಮರ್ಜೆನ್ಸಿ ಗಾಡಿ ಬೇಕು ಲೋಡಿಂಗ್ ಇವಾಗ ಅಂತಂದರೆ, ಗಾಡಿಗಳು ಜಾಸ್ತಿ ಇತ್ತು ಅಂದ್ರೆ ಅದು ಬಾಡಿಗೆ ಕಮ್ಮಿ ಆಗುತ್ತೆ.
ಹ್ಞೂ,
ಅವ್ರಿಗೆ ಗಾಡಿ ಸಿಕ್ಕಿಲ್ಲ ಅಂತಂದ್ರೆ ಅವಾಗ ಬಾಡಿಗೆ ಜಂಪ್ ಆಗುತ್ತೆ.
ನೀವು ತುಂಬುವಂಥ ಲೋಡಿಗೆ ಸೀಸನ್ ಇದೆಯಾ?
ಇಲ್ಲ, ನಾವು ತುಂಬ ಲೋಡಿಂಗ್ ಸೀಸನ್ ಏನಿಲ್ಲ, ರೆಗ್ಯುಲರ್ ಲೋಡಿಂಗ್ ನಮ್ಮದು.
ಹಾಂ ಹಾಂ, ವರ್ಷವಿಡೀ ಇರುತ್ತಾ?
ವರ್ಷ ಇಡೀ ರೆಗ್ಯುಲರ್ ಇರುತ್ತೆ. ಇದು ಮೈನಿಂಗಿಗೆ ಅಲ್ಲಿ ಹಂಗೇನಿಲ್ಲ ನಮ್ಮದು.
ಹಾಂ
ಏನು ಅಕಸ್ಮಾತ್ ಪರ್ಮಿಟ್ ಏನು ಕ್ಲೋಸ್ ಆದರೆ ಒಂದಿನ ಎರಡು ದಿನ ಗಾಡಿ ನಿಂತ್ಕೊಂತ ಅಷ್ಟೇ, ಮತ್ತು ಆಮೇಲೆ ರೆಗ್ಯುಲರ್ ಇರ್ತದೆ ಲೋಡಿಂಗ್.
ಹಾಂ ಹ್ಞೂ, ಇವಾಗ ಮೈನಿಂಗ್ ಲೈನಿಗೆ ಗಾಡಿ ಹಾಕಿದರೆ ಪ್ರಾಫಿಟ್ ಸಿಗ್ಬೋದಾ?
ಇವಾಗ ಮೈನಿಂಗ್ ಲೈನ್ಗೆ ಹಾಕಿದ್ರೆ ಪ್ರಾಫಿಟ್ ಸಿಗುತ್ತೆ ಅನ್ನೋಕ್ಕೆ ಮೈನಿಂಗ್ ಕರೆಕ್ಟಾಗಿ ಯಾವ ರನ್ ಆಗ್ತಿಲ್ಲ ಇವಾಗ.
ಹಾಂ.
ಸಂಡೂರ ಒಂದು ರನ್ ಆಗ್ತಿದೆ, ಒಟ್ಟು ಒಂದು ಎರಡು ಮೂರು ಕಡೆ ರನ್ ಆಗ್ತಿದೆ ಸಂಡೂರು ಸರೌಂಡಿಂಗಲ್ಲಿ, ಹೊಸಪೇಟೆ ಸರೌಂಡಿಂಗಲ್ಲಿ.
ಹಾಂ.
ಇವಾಗ ಎಲ್ಲ ಕಡೆ ರನ್ ಆಗಿದ್ರೆ ಪ್ರಾಫಿಟ್ ಅನ್ಬೋದು.
ಹ್ಞೂ.
ಇವಾಗ ಗಾಡಿ ಹಾಕಿದ್ರೆ ಹೊರಗಡೆ ಅಡ್ಡಾಡೋ ಕಾಂಟ್ಯಾಕ್ಟ್ ಇದ್ದರೆ ಗಾಡಿ ಹಾಕೊಬೋದು, ಒಂದನ್ನೇ ನಂಬ್ಕೊಂಡು ಗಾಡಿ ಹಾಕಂಗಿಲ್ಲ.
ಹಾಂ.
ಇವಾಗ ಮೈನಿಂಗ್ ಅಂತಿದ್ಯಾ, ಮೈನಿಂಗಲ್ಲಿ ಕಂಪ್ನಿನೇ ಅಲ್ಲಿ ಒಂದೇ ಕಂಪ್ನಿ ನಂಬ್ಕೊಂಡು ಗಾಡಿ ಹಾಕಂಗಿಲ್ಲ. ಇವಾಗ ಬೇರೆ ಎಲ್ಲಿ ಇವಾಗ ಅವರಿಗೆ ಹೊರಗಡೆ ಎಲ್ಲ ಅಡ್ಡಾಡ್ಸೋ ಕಾಂಟ್ಯಾಕ್ಟ್ ಅಲ್ಲಿ, ಬೇರೆ ಬಾಡಿಗೆ ಕಾಂಟ್ಯಾಕ್ಟ್ ಅಲ್ಲಿ ಅಂಥವಿದ್ರೆ ಗಾಡಿ ಹಾಕೊಂಡ್ರೆ ಬೆಸ್ಟು.
ಹಾಂ.
ಒಂದೇ ನಂಬ್ಕೊಂಡು ಮಾತ್ರ ಯಾವುದೇ ಕಾರಣಕ್ಕೂ ಸಣ್ಣ ಗಾಡಿಯಲ್ಲಿ ದೊಡ್ಡ ಗಾಡಿಯಲ್ಲಿ ಯಾವಾಗ ಹಾಕೋಬಾರ್ದು.
ಹಾಂ.
ಹೊರಗಡೆ ಕಾಂಟ್ಯಾಕ್ಟ್ ಇಟ್ಕೊಂಡು ಗಾಡಿ ಹಾಕೊಂಬೇಕಷ್ಟೆ.
ಹಾಂ.
ನಾವಿವಾಗ ನಾವು ಓನರ್ ತೊಗೋಬೇಕಾದ್ರೆ ಇನ್ಸೂರೆನ್ಸ್ ಮಾಡ್ಕೊಬೋದು, ಇಲ್ಲ ನಮಗೆ ನಾವೇ ಇನ್ಸೂರೆನ್ಸ್ ಮಾಡ್ಕೊಂಡ್ರೆ ಆಯಿತು.
ಹಾಂ. ಹಾಂ.
ಇವಾಗ ನಮ್ಗೆ ಯಾವುದೇ ಇನ್ಸೂರೆನ್ಸ್ ಇಲ್ಲ ಅಂದರೆ ಇವಾಗ ನಾವೇ ಮಾಡ್ಸೋಣ ಇನ್ಸೂರೆನ್ಸು.
ಹಾಂ.
ಇವಾಗ ಇನ್ನೊಬ್ರು ಸೇಫ್ಟಿ ಕೇಳಬೋದು. ಇವಾಗ ನಾವು ಪ್ರೈವೇಟಾಗೆ ನಾವು ಇಷ್ಟಪಟ್ಟು ನಾವು ಬಂದು ಕಲ್ತ್ರೆ ಇದು ವಿದ್ಯೆ.
ವಿದ್ಯೆ. ಹಾಂ.
ಇದು ನಾವು ಇಷ್ಟ ಬಂದು ಕಲ್ತ ಮೇಲೆ ಇವಾಗ ನಮ್ಮ ಕಾಲ ಮೇಲೆ ನಾವು ಇದೀವಿ, ಇನ್ನೊಬ್ರನ್ನ ಕೇಳೋಂಥ ಅವಶ್ಯಕತೆ ಇಲ್ಲ.
ಹ್ಞೂ.
ಇವಾಗ ನಾವಿವಾಗ ಇಷ್ಟಪಟ್ಟು ಬಂದಮೇಲೆ ಇನ್ಸೂರೆನ್ಸಿಂದ ನಮಗೆ ಭಯ ಆಯ್ತಾ, ನಾವೇ ಒಂದು ಇನ್ಸೂರೆನ್ಸ್ ಮಾಡ್ಸ್ಕೊಂಡಾಯ್ತಲ್ಲ. ಇಯರ್ಲಿ ಒಂದು ಮಂತ್ಲಿ 1000 ರುಪೀಸ್ ಕಟ್ಟಂಗೆ, ತಿಂಗಳು 1000 1100 ರೂಪಾಯಿ ಕಟ್ಟಂಗೆ ನಾವೇ ಒಂದು ಇನ್ಸೂರೆನ್ಸ್ ಮಾಡ್ಕೊಂಡಾಯ್ತಲ್ಲ.
ಹ್ಞೂ. ಈ ಗಾಡಿ ಹೈಯೆಸ್ಟ್ ಅಂದರೆ ಎಷ್ಟು ಸ್ಪೀಡ್ ಹೊಡಿಬೋದು?
ಇವಾಗ ಸರ್ ಇವಾಗ ಎಲ್ಲ 80 ಲಾಕ್, 80 ಲಾಕ್ ಇವಾಗ.
80 ಲಾಕ್. ಅದಕ್ಕೂ ಮೇಲೆ ಆಗಲ್ಲ.
ಇಲ್ಲ 80 ಮೇಲೆ ಹೋಗಲ್ಲ ಇವಾಗ, 80 ಲಾಕ್ ಇವಾಗ.
ಹಾಂ. ನೀವು ಎಷ್ಟು ಹೊಡಿತೀರಾ?
ನಾವು 60 ಅಷ್ಟು ಹೊಡಿಯೋದು ಅಷ್ಟೇ.
ಅಷ್ಟೇ. ಅಂದರೆ ಸ್ಪೀಡ್ ಜಾಸ್ತಿ ಅದು ಮೇಲೆ ಡ್ರಾಪ್ ಆಗುತ್ತಾ?
ಮೈಲೇಜ್ ಡ್ರಾಪ್ ಏನಿಲ್ಲ. ಇವಾಗ ನಾವು ಲೋಡ್ ಹಾಕೊಂಡಿರ್ತೀವಿ, ಸಡನ್ಲಿ ಯಾರೋ ಒಬ್ರು ಅಡ್ಡ ಬಂದರು, 70 80 ಮೇಲೆ ಇತ್ತಂದ್ರೆ ಕಂಟ್ರೋಲಿಗೆ ಬರೋದು ಬ್ರೇಕ್.
ಹಾಂ. ಹಾಂ.
ಅದೇ 60 70 ಒಂದು ನಾರ್ಮಲ್ ಆಗಿದ್ವಿ ಅಂತಂದರೆ ಬ್ರೇಕ್ ಕಂಟ್ರೋಲಿಗೆ ಬರ್ತದೆ, ಅವಾಗೆಂತ ತೊಂದರೆ ಆಗಲ್ಲ.
ಹಾಂ. ಇದು ರಿವರ್ಸ್ ಕ್ಯಾಮ್ರಾ ವರ್ಕ್ ಆಗುತ್ತಾ?
ರಿವರ್ಸ್ ಕ್ಯಾಮ್ರಾ ವರ್ಕ್ ಆಗುತ್ತೆ.
ಅಂದರೆ ಫ್ಯೂಚರ್ಸ್ ಬಗ್ಗೆ ನಿಮಗೇನು ತೊಂದರೆ ಇಲ್ಲ ಭಾರತ್ ಬೆಂಜ್?
ಇಲ್ಲ, ಫ್ಯೂಚರ್ಸ್ ಬಗ್ಗೆ ಏನು ತೊಂದರೆ ಏನಿಲ್ಲ, ಅಡ್ವಾನ್ಸ್ ಸಿಗ್ಬೇಕು ಅಂತ ಏನಿಲ್ಲ.
ಹಾಂ. ಹಾಂ. ಹಾಂ.
ಬೇಕಾದ್ರೆ ನಾರ್ಮಲ್ ಕರೆಕ್ಟ್ ಆಗಿದೆ ಅಷ್ಟೇ. ಫ್ಯೂಚರ್ಸ್ ಇನ್ನೂ ಸಿಗ್ಬೇಕು ಅಂತ ಯಾವಿಲ್ಲ ರೀ, ಇಲ್ಲ ಯಾವಿಲ್ಲ ಅಡ್ವಾನ್ಸ್ ಅಂತ ಯಾವಿಲ್ಲ.
ಹಾಂ. ಹಾಂ.
ಸ್ಟಾರ್ಟಿಂಗ್ ಬಿಟ್ಟಾಗ ಏನಿತ್ತು ಎಲ್ಲ ಅದೇ ರನ್ನಿಂಗಲ್ಲಿರೋದು, ಮತ್ತೇನು ಎಕ್ಸ್ಟ್ರಾ ಫ್ಯೂಚರ್ಸ್ ಅಂತ ಯಾವಿಲ್ಲ.
ಹ್ಞೂ. ಹಾಂ. ಹಾಂ. ಇವಾಗ ಇದು ಸೌಂಡ್ ಸಿಸ್ಟಮ್ ಏನಿದೆಯಲ್ಲ, ಅದು ಭಾರತ್ ಬೆಂಜಿಂದ ಬರುತ್ತೆ, ನೀವೇ ಎರಡು ಅಡಿಷ್ನಲ್ ಆಗಿ ಫಿಟ್ ಮಾಡಿಸಿದ್ದಾ?
ಹಾಂ, ಇದೆಲ್ಲ ಇದು ಭಾರತ್ ಬಂದು ಕಂಪ್ನಿಯಿಂದ ಬರೋದು ಇದು.
ಹಾಂ. ಹಾಂ.
ಮತ್ತೆ ಎರಡು ಸ್ಪೀಕರು ಅಡಿಷ್ನಲ್ ಬೇಕಾ ನಾವು ಬೇರೆ ಮಾಡ್ಸ್ಕೊಬೇಕು, ನಾವು ಅಡಿಷ್ನಲ್ ಮಾಡ್ಸೋಕ್ಕೇನು ಹೋಗಿಲ್ಲ ನಾವು.
ಹಾಂ. ಹಾಂ. ಹಾಂ.